ಮೇ ಇಪ್ಪತ್ತರ ಸಾಧನಾ ಸಮಾವೇಶ ಯಶಸ್ವಿಗೊಳಿಸಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಮನವಿ ವಿಜಯನಗರ ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ಮೇ ಇಪ್ಪತ್ತರಂದು ಜರುಗಲಿರುವ ಸಾಧನಾ ಸಮಾವೇಶದಲ್ಲಿ ಕ್ಷೇತ್ರದ ಜನತೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕು ಅಂತ ಕ್ಷೇತ್ರದ ಶಾಸಕ ಎನ್ ಎನ್ಟಿ ಶ್ರೀನಿವಾಸರವರು ಕ್ಷೇತ್ರದ ಜನತೆಗೆ ಹಾಗೂ ಸರ್ಕಾರದ ಪ್ರಯೋಜನಗಳನ್ನು ಪಡೆದವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿ ಮಾಡಿದ್ದಾರೆ ಮೇ ಹದಿನೇಳರಂದು ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ರಾಜ್ಯ ಸರ್ಕಾರ ಅಧಿಕಾರದ ಗದ್ದುಗೆ ಏರಿ ಕಳೆದೆರಡು ವರ್ಷಗಳಲ್ಲಿ ಜನರಿಗಾಗಿ ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಚಿಂತನ ಮಂಥನ ಮತ್ತು ಮನೆ ಮನೆಯ ಬಾಗಿಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ತಲುಪಿಸುವುದರ ಕುರಿತು ಸರ್ಕಾರ ಹಾಗೂ ಸರ್ಕಾರದ ಪರವಾಗಿ ಇಲಾಖೆಗಳು ಹಾಗೂ ಜನಪ್ರತಿನಿಧಿಗಳ ಪಾತ್ರ ಕಳೆದೆರಡು ವರ್ಷಗಳಿಂದ ಜನರಿಗಾಗಿ ಸರ್ಕಾರ ಆಡಳಿತ ನಡೆಸ್ತಾ ಬಂದಿದ್ದು ಇದುವರೆಗೂ ಸರ್ಕಾರ ಅಧಿಕಾರದಲ್ಲಿದ್ದು ನಡೆದುಕೊಂಡ ಬಂದ ಹಾದಿಯನ್ನು ಕೆಲ ಹೊತ್ತು ತಿರುಗಿ ನೋಡುವ ಮೂಲಕ ಸಿಂ ಒಂದು ಸಿಂಹಾವಲೋಕನ ಮಾಡುವ ಉದ್ದೇಶದಿಂದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸರ್ಕಾರ ಸಾಧನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಕಾರ್ಯಕ್ರಮದಲ್ಲಿ ಸರ್ಕಾರದ ಎರಡು ವರ್ಷಗಳಲ್ಲಿ ಅರ್ಹ ಫಲಾನುಭವಿಗಳು ಸರ್ಕಾರದಿಂದ ಪಡೆದಿರುವ ಪ್ರಯೋಜನಗಳು ಹಾಗೂ ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ವಿವಿಧ ಇಲಾಖೆಗಳಿಂದ ಅನುಕೂಲ ಪಡೆದವರೆಲ್ಲರೂ ಎಲ್ಲ ಇಲಾಖೆಗಳ ಎಲ್ಲ ಹಂತದ ಅಧಿಕಾರಿಗಳು ಇಲಾಖೆಗಳ ಸಿಬ್ಬಂದಿಯವರು ಸರ್ವ ಜನಪ್ರತಿನಿಧಿಗಳು ಪಕ್ಷದ ಮುಖಂಡರೆಲ್ಲರೂ ಹಾಗೂ ಎಲ್ಲ ಹಂತದ ಪ್ರತಿಯೊರ್ವ ಕಾರ್ಯಕರ್ತರು ಸಮಾವೇಶದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅವರು ಕೋರಿದರು ಇನ್ನು ನೋಡಿದಂತೆ ನಡೆದ ಸರ್ಕಾರಕ್ಕೆ ಈಗ ಎರಡು ವರ್ಷ ಗತಿಸಿದ್ದು ಮೇ ಇಪ್ಪತ್ತರಂದು ಹೊಸಪೇಟೆಯ ಮುನ್ಸಿಪಲ್ ಮೈದಾನದಲ್ಲಿ ಬೃಹತ್ ಸಾಧನ ಸಮಾವೇಶ ಜರುಗಲಿದ್ದು ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಫಲಾನುಭವಿಗಳಿಗೆ ಸಿಎಂ ಸಿದ್ದರಾಮಯ್ಯವರು ಹಕ್ಕುಪತ್ರ ವಿತರಿಸಲಿದ್ದಾರೆ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಸೇರಿದಂತೆ ಸಂಪೂರ್ಣ ಮಂಡಳದ ಮಂತ್ರಿಗಳೆಲ್ಲರೂ ಉಪಸ್ಥಿತರಿರುತ್ತಾರೆ ಆಗಮಿಸುವವರೆಗೆ ಅಗತ್ಯವಾಗಿ ಸಾರಿಗೆ ಬಸ್ ವ್ಯವಸ್ಥೆ ಮಾಡಿದ್ದು ಜನರನ್ನು ಅತ್ಯಂತ ಸುರಕ್ಷಿತವಾಗಿ ಕರೆದೊಯ್ಯಲಾಗುವುದು ಎಲ್ಲರಿಗೂ ಊಟೋಪಚಾರ ವ್ಯವಸ್ಥೆ ಮಾಡಲಾಗುತ್ತೆ ಭಾಗವಹಿಸುವವರೆಲ್ಲರನ್ನ ಸುರಕ್ಷಿತವಾಗಿ ಕರೆದೊಯ್ಯುದು ಮರಳಿ ಕರೆತರುವ ನಿಟ್ಟಿನಲ್ಲಿ ತಹಶೀಲ್ದಾರರ ನೇತೃತ್ವದಲ್ಲಿ ತಾಲೂಕು ಪಂಚಾಯತ್ ಯೋ ಒಳಗೊಂಡಂತೆ ತಾಲೂಕಿನ ಎಲ್ಲ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳನ್ನೊಳಗೊಂಡ ತಂಡ ನಿಯೋಜಿಸಿದಂತೆ ಅಗತ್ಯ ಜವಾಬ್ದಾರಿಗಳನ್ನು ನಿರ್ವಹಿಸಲಿದೆ ಎಂದರು ಕ್ಷೇತ್ರದ ಅಸಂಖ್ಯಾತ ಸಾರ್ವಜನಿಕರು ಸಮಾವೇಶದಲ್ಲಿ ಭಾಗಿಯಾಗಿ ಸಮಾವೇಶವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕು ಅಂತ ಅವರು ಈ ಮೂಲಕ ಜನತೆಯಲ್ಲಿ ಮನವಿ ಮಾಡಿದರು ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರಕ್ಕೆ ಒಟ್ಟು ಇನ್ನೂರ ಎಪ್ಪತ್ತಾರು ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು ಅಗತ್ಯವಿದ್ದಲ್ಲಿ ಹೆಚ್ಚುವರಿ ಬಸ್ಗಳನ್ನು ಒದಗಿಸಲಾಗುವುದು ಅಂತ ಹೇಳಿದರು ಮಾಧ್ಯಮಗೋಷ್ಠಿಯಲ್ಲಿ ತಹಶೀಲ್ದಾರರಾದ ವಿ ಕೆ ನೇತ್ರಾವತಿಯವರು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕೆ ನರಸಪ್ಪ ಸಿಪಿಐ ಪ್ರಹ್ಲಾದ ಆರ್ ಚನ್ನಗಿರಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು ವರದಿ ವಿಜಿ ಋಷಭೇಂದ್ರ ಕೂಡ್ಲಿಗಿ ಉತ್ಸವ ಇನ್ನಷ್ಟು ಹೆಚ್ಚು ಇನ್ನು ಮೆರಗು ನೀಡೋದಕ್ಕೆ ಇವತ್ತು ಅದಕ್ಕೆ ತಕ್ಕನಾಗಿ ವಿಶೇಷವಾಗಿ ನಮ್ಮ ಸರ್ಕಾರ ಪ್ರಗತಿಯತ್ತ ಕರ್ನಾಟಕ ಒಂದು ಸಮರ್ಪಣೆ ಸಂಕಲ್ಪ ಒಂದು ಸಮಾವೇಶವನ್ನು ಮೊನ್ನೆ ಮೇ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತೇವೆ ಇದು ನೋಡಿ ಇದು ಒಂದು ಎಂತ ಒಂದು ಊರ ಮುಂದೆ ಅನುಗ್ರಹ ನಮ್ಮ ತಾಲೂಕಿಗಷ್ಟೇ ಅಲ್ಲ ನಮ್ಮ ಅಲ್ಲ ಇಡೀ ರಾಜ್ಯಕ್ಕೆ ಯಾಕೆ ಇದು ಒಂದು ಹಕ್ಕುಪತ್ರ ವಿತರಣೆ ಗೃಹ ಕಾರ್ಯಕ್ರಮ ಅಂತಂದ್ರೆ ಇತಿಹಾಸದಲ್ಲಿ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದರು ಎಷ್ಟು ಜನ ಕಂದಾಯ ಸಚಿವರಾದ್ರು ಎಷ್ಟು ಡಿ ಸಿಗಳಾದ್ರು ಎಷ್ಟು ಶಾಸಕರಾದ್ರು ಇವತ್ತು ಇಂಥ ಒಂದು ಟೈಮಲ್ಲಿ ಮಾನ್ಯ ನಮ್ಮ ಜನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ನಮ್ಮ ಕಂದಾಯ ಸಚಿವರಾದಂತಹ ಶ್ರೀ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ ಇವತ್ತು ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಲಕ್ಷಕ್ಕೂ ಅಧಿಕ ಜನಕ್ಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಇಷ್ಟು ಸರ್ಕಾರಗಳು ಬಂದರೂ ಕೂಡ ಇಂತಹ ಒಂದು ಬೃಹತ್ ಒಂದು ಕಾರ್ಯಕ್ಕೆ ದೈಹಿರಲಿಲ್ಲ ಇವತ್ತು ನಿನ್ನೆವರೆಗೂ ಡಾಟಾ ನಮಗೆ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಸಾವಿರ ಜನಕ್ಕೆ ಈಗಾಗಲೇ ಹಕ್ಕು ಪತ್ರ ರೆಡಿಯಾಗಿದೆ ಸೊ ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ಹಕ್ಕು ಪತ್ರಗಳು ವಿತರಣೆ ಆಗಿರೋ ಇತಿಹಾಸನೇ ಇಲ್ಲ ನಮ್ಮ ರಾಜ್ಯದಲ್ಲಿ ಇವತ್ತು ಅಂತ ಒಂದು ಬೃಹತ್ ಕಾರ್ಯ ಇವತ್ತು ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಶಾಸಕನಾದಾಗ ಈ ಒಂದು ಬಡವರಿಗೆ ಹಕ್ಕು ಪತ್ರ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಒಂದು ಅವರಿಗೆ ಒಂದು ಹಕ್ಕು ಕೊಡೋದು ಫೈಟೆನ್ ರೈಟ್ಸ್ ಯಾವಾಗಲೂ ನಮ್ಮ ಹಕ್ಕುಗಳಿಗೆ ನಾವು ಓಡಾತಿರ್ತೀವಿ ಇವತ್ತೊಂದು ಮನೆ ಬಾಗಿಲಿಗೆ ಹಕ್ಕುಪತ್ರ ಕೊಡೋದು ನೇರವಾಗಿ ಯಾವುದೇ ದಲ್ಲಾಳಿಗಳಿಲ್ಲದಂಗೆ ಯಾವುದೇ ರೀತಿ ವಂಚನೆ ಆಗಲಿ ಮತ್ತೆ ಮೋಸ ಇಲ್ಲದಂಗೆ ಮತ್ತೆ ಯಾವುದೇ ರೀತಿ ದುಡ್ಡಿಂದ ಇದ್ದಂಗೆ ನೇರವಾಗಿ ಬಡ ರೈತರಿಗೆ ಬಡ ಕೃಷಿಕರಿಗೆ ಬಡವರಿಗೆ ಮನೆ ಬಾಗಿಲಿಗೆ ಡಿಜಿಟಲೈಸ್ಡ್ ಹಕ್ಕು ಪತ್ರ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗ್ಲಿ ಇದು ಬಡ ಬಡವರಿಗೆ ಆ ಗುಲಮನ್ನದ

ಈಗಾಗಲೇ ನನಗೆ ತಿಳಿದ ಮಟ್ಟಿಗೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಂದಾಯ ಗ್ರಾಮಗಳನ್ನು ನಾವು ಮತ್ತು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಕಂದಾಯ ಗ್ರಾಮಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಇವತ್ತು ಮಾಡಿ ಇವತ್ತು ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು ನಿನ್ನೆ ನಮ್ಮ ಜಿಲ್ಲೆಯ ಸಾಧನೆ ನೋಡಿ ತುಂಬಾ ಖುಷಿಯಾಗಿ ಸಮಾಧಾನ ಖುಷಿ ಪಟ್ಟಿದ್ದಾರೆ ಮತ್ತು ಈ ಕಾರ್ಯಕ್ರಮನ ಯಶಸ್ವಿ ಪಡಿಸಿ ಆ ಒಂದು ಬಡವರ ಜೀವನದಲ್ಲಿ ಸಾರ್ಥಕಗೊಳಿಸಬೇಕಂತೇಳಿ ನಮಗೆಲ್ಲ ಒಂದು ಆದೇಶನ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾವು ಇವತ್ತು ಇಪ್ಪತ್ತನೇ ತಾರೀಕಿಗೆ ಒಂದು ಸಮರ್ಪಣೆ ಸಂಕಲ್ಪ ಸಮಾವೇಶ ಅಂತ ಹೇಳ್ಬಿಟ್ಟು ಅದರ ಮೂಲಕ ಒಂದು ಒಂದು ಲಕ್ಷ ಜನರಿಗೆ ಹಕ್ಕು ಪತ್ರಗಳು ಒಂದು ಬೃಹತ್ ಕಾರ್ಯಕ್ರಮವನ್ನು ನಂಬಿಕೊಂಡಿದೀವಿ ಅದೇ ರೀತಿ ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಿ ಇಂಥ ಒಂದು ಆ ಒಂದು ಶುಭಗಳಿಗೆಯಲ್ಲಿ ತಾವು ಕೂಡ ಭಾಗಿಯಾಗಬೇಕಂತೇಳಿ ಕೇಳ್ಕೊಳ್ತಾ ಈ ಕಾರ್ಯಕ್ರಮದ ಮತ್ತೊಮ್ಮೆ ಇನ್ನೊಂದು ಹೆಚ್ಚಿನ ಮಾಹಿತಿಯನ್ನು ಮಾಡುತ್ತಾಸ್ತಾರೆ ನಮ್ಮ ಮೊಮ್ಮ ಮರಿ ಮೊಮ್ಮಕ್ಕಳಿದ್ದಾರೆ ನಮ್ಮ ದೊಡ್ಡಪ್ಪರಿಗೆ ಅವ್ರಿಗೆ ಯಾರಿಗೂ ಒಂದು ಇಂಚು ಜಮೀನು ಅವ್ರಿಗೆ ಗೊತ್ತು ಗೊತ್ತಿಲ್ಲ ಸುಮ್ಮನೆ ಏನು ಮದುವೆ ಇರ್ತದೆ ಕೆಳಗೆ ನಿಂದು ಮೇಲಿನ ನಂದು ಇದೇ ತರ ಮಾಡ್ಕೊಂಡೋಗ್ತಾರೆ ನಮ್ದೇ ಪರಿಸ್ಥಿತಿ ಪ್ರತಿಯೊಬ್ಬರು ಅದೇ ಅವ್ರಿಗೆ ಯಾರಿಗೂ ಇದು ಮಾಡಕ್ಕಾಗ್ತದೆ ಈಗ ಮುಂದಿನ ದಿನಗಳಲ್ಲಿ ಖಂಡಿತ ಕಂದಾಯ ಇಲಾಖೆಯಲ್ಲಿ ನೀವು ಬಳಿಟ್ಕೊಳ್ಳಿ ಇನ್ನೇನು ಪಂಚಾಯತ್ ಸ್ವಲ್ಪ ನರಕ್ಷ ಮತ್ತೆ ಈ ಮನೆಗಳು ಸಪರೇಟ್ ಆಗಿ ಮಾಡ್ತೀನಿ ಮೂರು ಸಾವಿರ ಮನೆಗಳು ನಮಗೆ ಕೊಡ್ತಾರೆ ಡಾಕ್ಯುಮೆಂಟೇಶನ್ ಮತ್ತೆ ಪ್ರೂಫ್ ಪ್ರೂಫ್ ಮಾಡಬೇಕು ಮತ್ತೆ ಇನ್ನೊಂದು ನಮ್ಮೆಲ್ಲರೂ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿದ್ದಾರೆ ಪಟ್ಟಣ ಪಂಚಾಯತ್ ಇದ್ದಾರೆ ತಾವು ಇದೀನಿ ಇತಿಹಾಸದಲ್ಲಿ ಇಷ್ಟು ಫಾಸ್ಟ್ ಕೇವಲ ಹದಿನೈದು ದಿವಸದಲ್ಲಿ ನಾವು ಹತ್ತು ಎರಡನೇ ಜಾಗ ಸ್ಲಂಗೆ ಲ್ಯಾಂಡ್ ಓವರ್ ಮಾಡಿದ್ದೀವಿ ನಮ್ಮ ಪಿ ಆರ್ ಡಿ ಆಫೀಸ್ ಹಿಂದು ಕಡೆ ಹತ್ತೆ ಜಾಗ ನಾವು ಈಗಾಗಲೇ ಅವ್ರಿಗೆ ಅವರಿಗಾಗಲೇ ಆದೇಶ ಕೊಟ್ಟಿದ್ದೀವಿ ಅವರು ಲೇಔಟ್ ಮಾಡೋಕೆ ಇದ್ದರೆ ಅವರು ಫಲಾನುಭವಿಗಳ ಪಟ್ಟಿ ಕೇಳ್ತಾ ಇದಾರೆ ಅದನ್ನು ನಾವು ಒಂದು ಮೆರಿಟ್ ಮತ್ತು ತುಂಬ ಕರೆಕ್ಟಾಗಿ ಯಾವುದೇ ರೀತಿ ಅದರಲ್ಲಿ ಗೊಂದಲ ಇರಬಾರ್ದು ಯಾವುದೇ ರೀತಿ ಅವ್ಯವಹಾರ ಇರಬಾರ್ದು ಭ್ರಷ್ಟಾಚಾರ ಇರಬಾರ್ದು ನಿಜವಾಗ್ಲೂ ಮನೆ ರೈತರಿಗೆ ಮತ್ತು ಅರಹನಿಗೆ ಕೊಡಬೇಕನ್ನೋದಕ್ಕೋಸ್ಕರ ಪಟ್ಟಿ ತಯಾರಿಸಲಿಕ್ಕೆ ಆಗಿಲ್ಲ ಜಾತ್ರೆ ಆದ್ಮೇಲೆ ಕೂತ್ಕೊಂಡು ಪಟ್ಟಿ ತಯಾರಿಸಿ ಕಟ್ಟಿ ಕೊಟ್ಟು ಕೂಡ ಈಗಾಗಲೇ ದುಡ್ಡಿದೆ ಇದೆ ಒಂದು ಲಕ್ಷ ಡೆಪಾಸಿಟ್ ಮಾಡಿದ್ರೆ ಪೂರ ಮನೆ ಟನ್ಗೆ ಅವರೇ ಕೊಡ್ತಾರೆ ಜಿ ಜಿ ಗ್ರೌಂಡ್ ಫ್ಲೋರ್ ಅಷ್ಟೇ ಮನೆದು ಸೊ ಸುಮಾರು ಎಷ್ಟು ಮುನ್ನೂರ ಮುನ್ನೂರ ಐವತ್ತು ಮುನ್ನೂರ ಐವತ್ತು ಮನೆ ನಮ್ಮ ಟಾರ್ಗೆಟ್ ಏನಂದ್ರೆ ಸಾವಿರ ಮನೆಯಲ್ಲಿ ಇನ್ನೂ ಜಾಗ ಇದೆ ಸೊ ತುಂಬ ಒಂದು ಒಳ್ಳೆ ಲೇಔಟ್ ಮಾಡಿ ಅಲ್ಲಿ ಎಲ್ಲ ಜನಗಳಿಗೆ ಮನೆಗಳು ಕೊಡಬೇಕಂತ ಈಗಾಗಲೇ ಸೊ ಕೇವಲ ಹದಿನೈದು ದಿವಸದಲ್ಲಿ ತಹಸೀಲ್ದಾರ್ ಎಲ್ಲ ಓಡಾಡಿ ಹದಿನೈದು ದಿವಸದಲ್ಲಿ ಲ್ಯಾಂಡ್ ಅನ್ನು ಅವ್ರಿಗೆ ಅಲರ್ಟ್ ಮಾಡಿಕೊಟ್ಟಿದ್ವಿ

ಸರ್ ಅಂತ ನಾನು ಡೈರೆಕ್ಟಾಗಿ ಇದ್ರ ಬಗ್ಗೆ ಮಾತಾಡಿದೆ ಒನ್ ಟು ಫೈಲ್ ಏನಾಗುತ್ತೆ ಅಂದರೆ ಆಫ್ ಪ್ರೊಸೀಜರ್ ಆಗಿದೆ ಸರ್ ಪಟ್ಟ ಕಾಪಿ ಕೊಟ್ಟಿದ್ದಾರೆ ನಮ್ಮಲ್ಲಿ ಪಟ್ಟ ಕಾಪಿ ಇಲ್ಲ ಪ್ರೊಸೀಡಿಂಗ್ಸ್ ಇಲ್ಲ ನಮ್ಮಲ್ಲಿ ಇಶ್ಯೂ ಇದೆ ಇಷ್ಟರಿಗೆ ಸಿಗ್ನೇಚರ್ಸ್ ಇಲ್ಲ ಆ ಥರ ಇಶ್ಯೂಸ್ ಇದ್ದಾವೆ ಸೊ ಸರ್ ಹಂಗಾಗಿ ಸಿಂಪ್ಲಿಫೈಡ್ ಇಲ್ಲ ನಾನು ಬಂದ ಅಂದರೆ ತ್ರೀ ನಾಟ್ ಸಿಕ್ಸ್ ಕೇಸಸ್ ಅಂದರೆ ಆನ್ಲೈನಲ್ಲಿ ನಮ್ಮ ಎಂಟ್ರಿ ಮಾಡ್ತಾರೆ ನೀವು ಬರೋ ಅವಶ್ಯಕತೆ ಇಲ್ಲ ನಮ್ಮಲ್ಲಿ ಗೌರ್ಮೆಂಟ್ ಲಿಸ್ಟ್ ಇಷ್ಟಿದೆ ಪಿ ಟಿ ಯಾವುದು ಕ್ಲಾಂಟ್ ಆ್ಯಂಡ್ ಲ್ಯಾಂಡ್ ಯಾವುದು ಅಂತ ಈ ಎ ವೈಸು ಸರ್ವೆ ನಂಬರ್ ಅವರೇ ಎಂಟ್ರಿ ಮಾಡ್ತಾರೆ ಡಾಕ್ಯುಮೆಂಟ್ಸ್ ಇದ್ರೆ ಅದು ಪುಷ್ ಆಗಿಬಿಡುತ್ತೆ ಒನ್ ಟು ಫೈವ್ ಆಗಿ ಜನರೇಟ್ ಆಗುತ್ತೆ ಆಮೇಲೆ ಸರ್ವೆ ಅಲರ್ಟ್ ಆಗುತ್ತೆ ಅದಾದ್ಮೇಲೆ ಒನ್ ಟು ಫೈವ್ ಆಗಿ ಹೋಗುತ್ತೆ ಇಲ್ಲ ಮಿನಿಮಮ್ ತ್ರೀ ಡಾಕ್ಯುಮೆಂಟ್ಸ್ ಇದೆ ಮಿಸ್ಸಿಂಗ್ ಕಮಿಟಿ ಹೋಗಿತ್ತು ಆ ತರದ ತ್ರೀ ನಾಟ್ ಸಿಕ್ಸ್ ಕೇಸಸ್ ಹೋಗಿತ್ತು ಮಿಸ್ಸಿಂಗ್ ಕಮಿಟಿಗೆ ಬಟ್ ನಾನು ಬಂದಾದ್ಮೇಲೆ ಈಗ ಸ್ಕ್ಯಾನಿಂಗ್ ಮಾಡ್ತಾ ಇರೋದ್ರಿಂದ ಸರ್ ನಮ್ಗೆ ಕಳೆದೋಗ್ರ ದಾಖಲೆಗಳು ಸಿಗ್ತಾ ಇದಾರೆ ಸೊ ಆ ತರ ತ್ರೀ ನಾಟ್ ಫಾಲೋರ್ಸ್ ಐಡೆಂಟಿಫೈ ಮಾಡಿ ನಾನು ಎಂಟಿ ಕಮಿಷನರ್ ಬಂದಿದ್ದೇನೆ ಸರ್ ವಾಪಸ್ ಕೊಡಿ ನಮಗೆ ಅವನ್ನೆಲ್ಲ ಅಂದ್ರೆ ಡಿ ಸಿ ಲಲ್ಲ ಕೂತ್ ಬಿಟ್ಟಿದ್ದಾರೆ ಕೊಟ್ಟಾಗ ವಾಪಸ್ ನಮಗೆ ಕೊಡಿ ನಾವು ಅದನ್ನ ನೋಟಿಫೈ ಮಾಡ್ತೀವಿ ಅಂತ ತ್ರೀ ನಾಟ್ ಸೆವೆನ್ ಇದಾವೆ ತ್ರೀ ನಾಟ್ ಸೆವೆನ್ ಇದು ಮುಗಿದ ತಕ್ಷಣ ಸದ್ಯ ಕಡೆ ಇಟ್ಟಿ ನಮಗೆ ಮೋಸ್ಟ್ಲಿ ರಾತ್ರಿ ಇಡೀ ಡಿಸ್ಟಿಕ್ ಅಲ್ಲಿ ಅಂತ ಹೇಳ್ತಾರೆ ಬಟ್ ಸರ್ವೆ ನಂಬರ್ ಆಟೋ ಸೆಲೆಕ್ಟ್ ಗೌರ್ಮೆಂಟ್ ಇಂದಾನೇ ಆಗುತ್ತೆ ಸೊ ಅದ್ರ ಪ್ರಕಾರ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಮಾಡ್ತೀವಿ ಸರ್ ಸರ್ವೆ ಮಾಡ್ತೀನಿ ಅದ್ ಬಸ್ ತಗೋತೀವಿ ಅದ್ ಬಸ್ ಗೆ ಕೋಪರೇಷನ್ ಕೊಡಲೇಬೇಕಾಗುತ್ತೆ ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತೀವಿ ಅಂದ್ರೆ ಅದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಏನು ಮಾಡಬಹುದು ರಿಜಿಸ್ಟ್ರೇಷನ್ ಅಂದ್ರೆ ಪ್ರೋಸೆಸ್ ಹೆಂಗೆ ಉಕ್ಕು ಪತ್ರ ಏನಾಗುತ್ತೆ ಗೌರ್ಮೆಂಟ್ ಜಾಗದಲ್ಲಿ ವಾಸ ಇದೀರ ತುಂಬಾ ವರ್ಷಗಳಿಂದ ನಿಮ್ಮ ಹತ್ರ ಏನು ದಾಖಲೆ ಇಲ್ಲ ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಇದ್ದೀರಾ ನೀವು ಅದನ್ನ ನಾವು ಕಂದಾಯ ಕ್ರಮ ಮಾಡ್ತೀವಿ ಇದೇ ತರ ಮನೆ ಇದಾವೆ ನಿಮ್ ಸುತ್ತಮುತ್ತ ಸೊ ನಿಮ್ಮದನ್ನ ವಿಲೇಜ್ ಒಕೊಂಡೆಂಟಿಗೆ ನೀವು ಡಾಟಾ ಕೊಡ್ತೀವಿ ವಿಲೇಜ್ ಒಕೊಂಡೆಂಟ್ ಡಾಟಾ ನಾವು ಕೇಸ್ ವರ್ಕರಿ ಕೊಡ್ತಾರೆ ಅದನ್ನ ಎಂಟ್ರಿ ಮಾಡ್ತೀವಿ ನಮ್ ವಿಲೇಜ್ ಮನೆಗೆ ಬರ್ತಾರೆ ಒಂದು ನಿಮ್ಮ ಹೆಸರು ನಿಮ್ಮ ಗುರು ಕ್ಯಾಲೆ ದಕ್ಷಿಣ ಕ್ಯಾದ ಪೂರ್ವ ಕ್ಯಾದ ಪಶ್ಚಿಮ್ ಕ್ಯಾಲ ಎಷ್ಟು ಡಿಸ್ಟೆನ್ಸ್ ಇದೆ ಮನೆ ಎಷ್ಟಿದೆ ಅದೆಲ್ಲ ಬರ್ಕೊತಾರೆ ಬರ್ಕೊಂಡು ತಗೊಂಡ್ ಫೋಟೋ ನಿಮ್ಮ ಜಿ ಪಿ ಎಸ್ ಫೋಟೋ ನಿಮ್ದು ಆಧಾರ್ ಒ ಟಿ ಪಿ ತಗೊಂಡು ಲಿಂಕ್ ಮಾಡಿ ನಂತರ ನನ್ನ ಬರುತ್ತೆ ಬಿ ಎಫ್ ಇಲ್ಲ ನಾನು ಅಪ್ರೂವ್ ಮಾಡ್ತೀನಿ ನಾನು ಅಪ್ರೂವ್ ಆದ್ಮೇಲೆ ಹೋಗುತ್ತೆ ಕನ್ಸರ್ಂಟ್ ಪಿಡಿಯೋ ಹೋಗುತ್ತೆ ಕನ್ಸರ್ಟ್ ವಿಡಿಯೋನ ಈ ಸ್ವತ್ತು ನನ್ನ ಹೆಸರಿಗೆ ಬರುತ್ತೆ ನನ್ನ ಓನರ್ ಮಾಡ್ತಾರೆ ಅವಾಗ ಇಲ್ಲಿ ನೀಟಾಗಿ ನೇತ್ರಾವತಿ ಹೀಗೆ ಅಕ್ಷರ ಕುಂಡಿಗೆ ಅಂತಾನೆ ಬರುತ್ತೆ ಇವಾಗ ನಾನೇನು ಮಾಡ್ತೀನಿ ಅದನ್ನ ಸಿಟಿಜನ್ ಲಾಗಿನ್ ಇದು ರೈಸ್ ಮಾಡ್ತೀವಲ್ಲ ಸರ್ ಅದನ್ನು ನಾವೇ ಮಾಡ್ತಿದ್ದೀನಿ ಈಗ ನೀವು ರಿಜಿಸ್ಟ್ ಆಗಬೇಕಂದ್ರೆ ನೀವು ಯಾರಾದರೂ ಪತ್ರ ಕಟ್ಟ ಇಟ್ಕೊಂಡು ಪತ್ರ ಬರಗಾರನ ಇಟ್ಕೊಂಡು ನಿಂಗೆ ರಿಜಿಸ್ಟರ್ ಆ ಸಿಟಿಜನ್ ಲಾಗಿನ್ ನಾವೇ ರೈಸ್ ಮಾಡ್ತೀನಿ ನಾನು ಆಫೀಸಲ್ಲಿ ಒಂದು ಹತ್ತು ನಾಲ್ಕೈದು ಕೌಂಟರ್ ತಗಿದ್ದೀನಿ ಸಿಟಿಜನ್ ಲಾಗಿನ್ ರೈಸ್ ಮಾಡಿ ಆಮೇಲೆ ಇನ್ನೂ ಒಂದು ಹೋದ ನಿಮ್ದು ಕಟ್ಟಿ ಕೊಟ್ಟಿ ಅಂದರೆ ಸರ್ ಇಷ್ಟು ಫೀಸ್ ಇರುತ್ತೆ ಮಿನಿಮಮ್ ಇನ್ನೂರೈವತ್ತು ಮ್ಯಾಕ್ಸಿಮಮ್ ಹನ್ನೊಂದು ನೂರು ಹನ್ನೆರಡು ನೂರು ಆಗ್ಬೋದು ಡಿಪೆಂಡ್ ಅಪನ್ ಯವರ್ ಎಕ್ಸ್ಟೆಂಡ್ ಡಿಪೆಂಡ್ ಅಪನ್ ವೆದ ಇಟ್ ಇಸ್ ಗೌರ್ಮೆಂಟ್ ಲ್ಯಾಂಡ್ ಆ ಪ್ರೈವೇಟ್ ಲ್ಯಾಂಡ್ ಅಂತೇಳಿ ಸೊ ಅದು ಮೇಲೆ ಮೇಲೆ ನಾನು ಡೀಲ್ ಪ್ರಿಂಟ್ ತೆಗೆದು ಅದ್ರ ಮೇಲೆ ಕನ್ಸರ್ಟ್ ಅವ್ರದ್ದು ಸಿಟಿಸರ್ಟ್ ಆದ್ಮೇಲೆ ಅಪ್ಲಿಕೇಶನ್ ರೈಸ್ ಮಾಡ್ತೀನಿ ಸ್ಲಾಟ್ ರೈಸ್ ಮಾಡ್ತೀನಿ ಸೊ ಸಬ್ ರಿಜಿಸ್ಟರ್ ನಮಗೆ ವಿ ಐ ಪಿ ಸ್ಲಾಟ್ ಕೊಟ್ಟಿದ್ದಾರೆ ಪರ್ ಡೇ ಹಂಡ್ರೆಡ್ ಸ್ಲಾಟ್ಸ್ ನಮಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಅಪ್ಪದ ರಿಜಿಸ್ಟ್ರೇಷನ್ ಸಲುವಾಗಿ ನಾವು ಆಲ್ಮೋಸ್ಟ್ ಒಂದೊಂದಿನ ಎಕ್ಸ್ಟ್ರಾ ಸ್ಲಾಟ್ ತಗೊಂಡು ಒಂದೊಂದಿನ ನೂರ ಅರವತ್ತು ನೂರ ಎಪ್ಪತ್ತು ರಿಜಿಸ್ಟರ್ ಮಾಡಿರ್ತಿದ್ದೆ ಸರ್ ಅಲ್ಲಿ ಜನ ಜಾಸ್ತಿ ಬಂದಾಗಿಲ್ಲ ಸೊ ಅವಾಗ ಸೇಮ್ ರಿಜಿಸ್ಟ್ರೇಷನ್ ಹೆಂಗಾಗುತ್ತೆ ಬಟ್ ಎಕ್ಸೆಪ್ಷನ್ ತಗೋತೀನಿ ತಾಶೀಲ್ದಾರ್ ಹೋಗೋಕ್ಕಾಗಲ್ಲ ಸೊ ಸೆಕ್ಷನ್ ಏಯ್ಟಿ ಏಟ್ ಅಂದ್ರೆ ನಂಗೆ ಎಕ್ಸಾಮ್ಷನ್ ಇರುತ್ತೆ ಅಂದರೆ ನಾನು ಪರ್ಸನಲ್ ಆಗಿ ಅಪಿಯರೆನ್ಸ್ ಆಗೋಕ್ಕಾಗಲ್ಲ ಅಂತ ಹೇಳಿ ಒಂದು ಲೆಟರ್ ಕೊಟ್ಟು ಕೊಟ್ಟಿದ್ದೀನಿ ಅವ್ರಿಗೆ ಏನು ರಿಜಿಸ್ಟರ್ ಅಂತ ಅದ್ರ ಬೇಸಿಸಲ್ಲಿ ರಿಜಿಸ್ಟರ್ ಮಾಡ್ತಾರೆ ರಿಜಿಸ್ಟರ್ ಆಗಿ ನೆಕ್ಸ್ಟ್ ಡೇಟ್ ಹೋಗುತ್ತೆ ಮತ್ತೆ ಹಾಗೆ ಅವರು ನೋಟಿಸ್ ಪೀರಿಡ್ ತೆಗ್ದಾರೆ ಈಗ ನಾವು ಓದಿ ಆದಾಗ ಹಿಂಗೆಲ್ಲ ನೋಟಿಸ್ ಪೀರಿಡ್ ಹಿಂಗೆ ತೆಗೆದು ಫಿಫ್ಟೀನ್ ಡೇಸ್ ಮುಂಚೆ ತರ್ಟಿ ಡೇಸ್ ಇತ್ತು ಸರ್ ಮನೆಗಳು ರಿಜಿಸ್ಟ್ರೇಷನ್ ಅಂದರೆ ಪಂಚಾಯತ್ ಲೆವೆಲಲ್ಲಿ ಜ ನಮಗೋಸ್ಕರ ಈ ಅಕ್ಕುಪತ್ರಕ್ಕೋಸ್ಕರ ಫಿಫ್ಟೀನ್ ಡೇಸ್ಗೆ ರಿನೀಸ್ ಮಾಡ್ತಾರೆ ಆ ಫಿಫ್ಟೀನ್ ಡೇಸ್ಗೆ ನೋಟಿಸ್ ಪೀರಿಡ್ ಇರುತ್ತೆ ಅದ ಆ ಪೀರಿಯಲ್ಲಿ ಯಾರು ಅಬ್ಜೆಕ್ಷನ್ ಹಾಕಿಲ್ಲ ಅಂದರೆ ನೆಕ್ಸ್ಟ್ ಡೇಸ್ ಮಾತಾಗೋಗುತ್ತೆ ಹೋಗಿದ್ದೆ ಆಯಮೇ ಮಿನಿಮಮ್ ಎಷ್ಟಾಗುತ್ತೆ ಅಂದರೆ ಫೈವ್ ಫಿಫ್ಟಿ ರುಪೀಸಿಂದ ಹಿಡಿದು ಎಕ್ಸ್ಪೆನ್ಸಸ್ಸು ಮ್ಯಾಕ್ಸಿಮಮ್ ಅಂದರೆ ಫಿಫ್ಟೀನ್ ಹಂಡ್ರೆಡ್ ಆಗ್ಬೋದು ಅವ್ರಿಗೆ ಇದು ಜಾಸ್ತಿ ಇತ್ತು ಏರಿಯಾ ಅಂದರೆ ಟೇಕ್ ಮೋರ್ ಚಾರ್ಜಸ್ ರಿಜಿಸ್ಟ್ರೇಷನ್ ಹೋಗಿಸಿದ್ರೆ ಮುನ್ನೂರು ರೂಪಾಯಿ ಅದು ಬಿಟ್ಟು ಇಷ್ಟರಲ್ಲೇ ಅವರಿಗೆ ಎಷ್ಟೋ ವರ್ಷಗಳಿಂದ ಕನಸು ಆಗಿದೆ ಐ ಆಮ್ ಸ್ಯಾಟಿಸ್ಫೈಡ್ ನಮ್ಮ ಕ್ರೀಡೆಯಲ್ಲಿ ನಾನು ಹೊಸದಾಗಿ ಬಂದಿರೋ ದಶಕ ಬಂದಿರೋ ಕ್ರೀಡೆಯಲ್ಲಿ ಕೂಡಿಗೆ ತಾಲೂಕಲ್ಲಿ ಕೆಲಸ ಮಾಡೋಕ್ಕೆ ಇದೆ ಸರ್ ಮುಖಾಂತ್ರೆ ಒಂದು ಕಂದಾಯ ಇಲಾಖೆಯಿಂದ ಅತಿ ಹೆಚ್ಚು ಅಚೀವ್ಮೆಂಟ್ ಆಗಿದೆ ಅನ್ನೋ ಒಂದು ಕಾರಣದಿಂದ ಕಂದಾಯ ಇಲಾಖೆಯಿಂದ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಪರವಾಗಿ ನಾವೆಲ್ಲ ಎಲ್ಲಾ ಪತ್ರಕರ್ತರಿಗೂ ತುಂಬಾ ಆಹ್ವಾನ ಕೊಡ್ತಾ ಇದೀವಿ ನೀವೆಲ್ಲರೂ ಬರ್ಬೇಕು ಅಂದ್ರೆ ನೀವ್ ಬರ್ತಾರೆ ಮಾತ್ರ ಜನಕ್ಕೆ ಗೊತ್ತಾಗೋದು ನಾವೇನ್ ಕೆಲಸ ಮಾಡಿದ್ದೀವಿ ಅಂತ ಆಮೇಲೆ ಸರ್ ಹೇಳ್ತಾ ಇದ್ರು ಅಕ್ಕು ಪತ್ರ ಮುಂಚೆ ನಾವು ಅಕ್ಕುಪತ್ರ ಕೊಟ್ಟಿದ್ದಾರೆ ಹಿಂದೆ ಸರ್ಕಾರಗಳಿದ್ದಾಗ ಲೈಕ್ ಮ್ಯಾರ ಕೊಡ್ತಾ ಇದ್ದೀವಿ ಬಟ್ ಈಗ ಏನಾಗುತ್ತೆ ಜಸ್ಟ್ ಒಂದು ಎರಡು ಸೆಕೆಂಡ್ ಬ್ರೀಫ್ ಆಗಿರ್ತೀನಿ ಲೆಟ್ ಯು ನೋ ವಾಟ್ ಈಸ್ ಎಕ್ಸಾಕ್ಟ್ಲಿ ನಾವು ಅಕ್ಕುಪತ್ರ ನಾವೇನು ಕೊಡ್ತಾ ಇದ್ದೀವಿ ಅಂತ ಈಗ ನೈನ್ ಲೆವೆನ್ ಇರುತ್ತೆ ಜನರ ಹತ್ರ ಬಟ್ ಅದು ರಿಜಿಸ್ಟರ್ ಆಗಲ್ಲ ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ ಆ ಥರ ಏನಾಗುತ್ತೆ ಅಂದ್ರೆ ಅಕ್ಕುಪತ್ರ ನಾವು ಅಪ್ರೂವ್ ಮಾಡಿದ ತಕ್ಷಣ ದಟ್ ವಿಲ್ ಗೋ ಟು ಪಿ ಒ ಪಿ ಒ ಅವರು ಆ ಖಾತೆನ ತಕ್ಷಣಸಿರ್ಲೆ ಮಾಡ್ತಾರೆ ತಕ್ಷಣ ಮಾಡ್ತಾರೆ ಸರ್ ಸೊ ತಹಶೀಲ್ದಾರ್ ರಿಜಿಸ್ಟ್ರೇಷನ್ ಮಾಡಿ ಫಲಾನುಭವಿಗಳಿಗೆ ಕೊಡ್ತಾರೆ ಅಂದರೆ ಮುಂಚೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವಾಗ ಬರ್ತಾ ಇತ್ತು ನೀವೇನಾದರೂ ಒಂದು ಪರ್ಚೇಸ್ ಮಾಡಿದಾಗ ನಿಮ್ಗೆ ಯಾರು ಗಿಫ್ಟ್ ಡೀಡ್ ಮಾಡಿದಾಗ ಮಾತ್ರ ಯಾರೇ ಆಗಲಿ ರಿಜಿಸ್ಟರ್ ಆಫೀಸಿಗೆ ಹೋಗ್ತಾ ಇದ್ರು ನಾನು ಹೀಗೆ ಮಾತಾಡ್ತಾ ಒಬ್ಬ ಉದೇ ಭಾಗದಲ್ಲಿ ಎಪ್ಪತ್ತೈದು ವರ್ಷದ ನೋಡಿದ್ದಾರೆ ಸರ್ ಅವರು ಅವ್ರಿಗೆ ಅಕ್ಕುಪತ್ರ ಇರಲಿಲ್ಲ ಅಂದರೆ ಅಫೋರ್ಡೆಬಲ್ ಇಲ್ಲ ಅವರು ಸೊ ಅವ್ರು ಇದಕ್ಕೆ ಏನು ಪರ್ಚೇಸ್ ಮಾಡಿಲ್ಲ ಏನು ಗಿಫ್ಟ್ ಇಡೂ ಮಾಡಿಲ್ಲ ಸೊ ಅವರು ಸಬ್ ಆಫೀಸ್ ನೋಡೇ ಇಲ್ಲ ಈಗ ತುಂಬಾ ಖುಷಿಯಿಂದ ಬಂದು ರಿಜಿಸ್ಟರ್ ಮಾಡಿಸ್ಕೊತಾರೆ ಅಂದ್ರೆ ದುಡ್ಡಿಂದ ಮಾತ್ರ ರಿಜಿಸ್ಟರ್ ಆಫೀಸ್ ನೋಡಕ್ ಸಾಧ್ಯ ಇತ್ತು ಈಗ ಬಟ್ ಈಗ ತಹಶೀಲ್ದಾರೇ ಹಕ್ಕು ಬಿಡುಗಡೆ ಅಂದ್ರೆ ಅಲ್ಲಿಂದ ಪಾರ್ಟಿ ನಾನು ಬಿಟ್ಕೊಡ್ತೀನಿ ಅವ್ರು ಹಕ್ಕು ಪಡೆದುಕೊಳ್ಳೋರವರು ಹಕ್ಕು ಬಿಟ್ಕೊಡೋರು ತಹಶೀಲ್ದಾರ ಒಂದು ಹೊಸ ಕಾನ್ಸೆಪ್ಟ್ ದಿಸ್ ಇಸ್ ದ ಸಿಸ್ಟಮ್ ದಟ್ ನೋಸ್ ಸ್ಟೇಟ್ ಇಸ್ ದ ವರ್ಲ್ಡ್ ಆಸ್ ಇಂಟ್ರೊಡ್ಯೂಸ್ ಸರ್ ಮೊನ್ನೆ ಸರ್ ಹೇಳ್ತಾರೆ ಇದ್ವಿ ಇಡೀ ಪ್ರಪಂಚದಲ್ಲಿ ವ್ಯವಸ್ಥೆ ಇರಲಿಲ್ಲ ಇದೇ ತರ ಸೊ ಇದರಿಂದ ಜನಗಳಿಗೆ ಏನಾಗುತ್ತೆ ಡೈರೆಕ್ಟಾಗಿ ನೋಟಿಸ್ ಪೀಡ್ ಇರುತ್ತೆ ಫಾರ್ ಎಕ್ಸಾಂಪಲ್ ನಂದು ಒಂದೇ ತಾರೀಕಿಗೆ ಎರಡನೇ ತಾರೀಕಿಗೆ ರಿಜಿಸ್ಟ್ರೇಷನ್ ಆಗಿದೆ ಸೊ ನೋಟಿಸ್ ಪೀಡ್ ಮೂವ್ ಆಗುತ್ತೆ ನಾಳೆ ಖಾತೆ ಆಗೋಗುತ್ತೆ ನಾನ್ ಸ್ಪೋರ್ಟ್ ಅಲ್ಲಿ ಕೊಡ್ತೀವಿ ಇದು ಮೇಜರ್ ಆಗಿ ಅಕ್ಕು ಪತ್ರದ ಇದು ನಮ್ಮಲ್ಲಿ ಇಡೀ ಸ್ಟೇಟಲ್ಲಿ ಇಡೀ ಡಿಸ್ಟ್ರಿಕ್ ಅಲ್ಲಿ ಎಷ್ಟು ನೂರ ಐದು ಕಂದಾಯ ಗ್ರಾಮಗಳೆಲ್ಲ ಮಾಡಿದ್ದೀವಿ ನಾವು ಕೂಡಗಿ ತಾಲೂಕಿಂದ ಅದರಲ್ಲಿ ನಲವತ್ತೊಂದು ಫೈನಲ್ ಆಗಿತ್ತು ಆಗಿದೆ ನಾನು ನಿನ್ನೆ ಚಿಲಿಮ್ನಳ್ಳಿ ತಾಂಡ ಭೇಟಿ ಮಾಡಿದ್ದೆ ಸರ್ ತಾಂಡ ತಾಂಡ್ ಲಾಸ್ಟ್ ಬಾರ್ಡರ್ ಅಪ್ಪನಹಳ್ಳಿ ತಾಂಡದಿಂದ ಮುಂದೆ ಸರ್ ಅವರು ಮೇನ್ ರೋಡಿಗೆ ಬರೋಕ್ಕೆ ದೇ ಹ್ಯಾವ್ ಟು ವಾಕ್ ಫಾರ್ ಅಟ್ಲೀಸ್ಟ್ ಟು ಟು ತ್ರೀ ಕಿಲೋಮೀಟರ್ಸ್ ಟು ಟು ತ್ರೀ ಕಿಲೋಮೀಟರ್ಸ್ ನಡಬೇಕು ನಾನು ನಿನ್ನೆ ಪ್ರಾಕ್ಟಿಕಲ್ ವಿಸಿಟ್ ಮಾಡಿದ್ದೀನಿ ಅಲ್ಲೊಂದು ನಲವತ್ತು ಮನೆ ಇದೆ ಆರ್ ಲೈಕ್ ಪ್ರೈವೇಟ್ ಲೈನ್ ಅದನ್ನು ಟು ಇ ನೋಟಿಫಿಕೇಶನ್ ಅಲ್ಲಿ ಮಾಡ್ತೀವಿ ಸೊ ಇಸ್ ವೆರಿ ಹ್ಯಾಪಿ ಅಂತ ಕಾರ್ ಅನ್ನು ರೀಚ್ ಮಾಡಿ ಆರ್ಚನೈಸ್ಡ್ ಪೀಪಲ್ ಮೇನ್ ಸ್ಟ್ರೀಮ್ಗೆ ತರೋಕೆ ಒಂದು ಕೆಲಸ ಇದೇ ಥರ ಎಷ್ಟೊಂದು ತಾಂಡಗಳು ಹಟ್ಟಿಗಳು ಎಲ್ಲರೂ ಐಡೆಂಟಿಫೈ ಮಾಡಿದ್ದೀವಿ ನೂರ ಎರಡು ಸರ್ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಸರ್ ಡಿ ಸಿ ಸರ್ ಕೂಡ ಹೈಯೆಸ್ಟ್ ಮಾಡಿದೀರ ಇದು ಬಿಟ್ಟರೆ ನೆಕ್ಸ್ಟ್ ಕೋಡಿ ಮುಕ್ತ ಗ್ರಾಮ ಅಂತ ಹೇಳಿ ನಮ್ಮ ನೇತೃತ್ವದಲ್ಲಿ ನಡೀತಾ ಇದೆ ಅದರಲ್ಲಿ ಹತ್ತು ಸಾವಿರ ಫಲಾನುಭವಿಗಳು ಇದರಲ್ಲಿ ನಮಗೆ ಫೈನಲ್ ಫಲಾನುಭವಿಗಳಿದರೀ ಆಗಿದೆ ಅದರಲ್ಲಿ ಮಾತ್ರ ಇನ್ನೂ ಇದಾವೆ ಪ್ರೊಸೆಸ್ ಇದಾವೆ ನೋಟಿಫಿಕೇಶನ್ ಆಗಿದೆ ಸರ್ಕಾರ ಹಂತದಲ್ಲಿ ಬಾಕಿ ಇದ್ದಾವೆ ಸೊ ಅವೆಲ್ಲ ಅಂದ್ರೆ ಕೆಲವೊಂದು ಇಂಥ ಇರುತ್ತೆ ಫಾರ್ ಎಕ್ಸಾಂಪಲ್ ನರಸಿಂಗಿರಿ ಗ್ರಾಮದ ಟೂ ನೋಟಿಫಿಕೇಶನ್ ಆದ್ರೆ ನೆಕ್ಸ್ಟ್ ಇನ್ನೊಂದು ನಾಲ್ಕು ಗ್ರಾಮಗಳು ಹೊಡಿತಾರೆ ಅದು ಸ್ವಲ್ಪ ಟೆಕ್ನಿಕಲ್ ಇರುತ್ತೆ ನಾವು ಜೂನ್ ಜುಲೈ ಮುಗಿಸ್ಬಿಡ್ತೀವಿ ಈ ಸದ್ಯಕ್ಕೆ ನಮ್ಮಲ್ಲಿ ಮೂರು ಸಾವಿರ ಫಲಾನುಭವಿಗಳು ರೆಡಿನ್ ಸೆವೆನ್ ಹಂಡ್ರೆಡ್ ಆಗಿದೆ ಸರ್ ಸಿಕ್ಸ್ ಹಂಡ್ರೆಡ್ ಪ್ಲಸ್ ನೋಟಿಸ್ ಜನರೇಟ್ ಆಗ್ತಾ ಆಗಿದೆ ಸೊ ಇದಾದ್ಮೇಲೆ ಅಕ್ಟೋಬರ್ ಇನ್ಫಾರ್ಮೇಶನ್ ಪೋಳಿ ಮುಕ್ತ ಗ್ರಾಮ ಅಂತೇಳಿ ಹತ್ತು ಸಾವಿರ ಫಲಾನುಭವಿಗಳು ಫಲಾನುಭವಿಗಳು ಅಂದ್ರೆ ಒಬ್ಬೊಂದು ಗ್ರಾಮನ ನಾವು ಸೆಲೆಕ್ಟ್ ಮಾಡ್ತೀವಿ ಸರ್ವೆ ನಂಬರ್ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗ್ತಾರೆ ಅಂದ್ರೆ ಒಂದೇ ಆರ್ ಟಿ ಸಿ ಇಬ್ಬರು ಅವರು ನಿಮಗೆ ಗೊತ್ತಲ್ಲ ಫಾರ್ ಎಕ್ಸಾಂಪಲ್ ಟೂ ನೈಂಟಿ ತ್ರೀ ಸರ್ ನಂಬರ್ ಇಲ್ಲಿ ಎ ಬಿ ಸಿ ಅಂತ ಎಕ್ಸೆಟ್ ಬೇರೆ ಬೇರೆ ಇರುತ್ತೆ ಅವ್ರಿಗೆ ಹಿಂಗಾಗುತ್ತೆ ಅಂದ್ರೆ ಮೂವತ್ತು ಒಂದೇ ಆರ್ ಟಿ ಸಿ ಇದ್ದಂಗೆ ಲೋನ್ ತಗೊಂಡು ಏಸಲ್ಲಿ ರಿಫ್ಲೆಕ್ಟ್ ಆಗೋದು ಅದೆಲ್ಲ ಆ ಸಮಸ್ಯೆ ಆಗ್ತಿತ್ತು ಸೊ ಹಂಗಾಗಿ ಪೋಡಿ ಮುಕ್ತ ಗ್ರಾಮಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಹತ್ತು ಸಾವಿರ ಫಲಾನುಭವಿಗಳಿಗೆ ಪೋಡಿ ಮುಕ್ತ ಮಾಡಿಕೊಟ್ಟಿದೀವಿ ನಾನು ಲೈಕ್ ಇನ್ನೊಂದು ಆರು ತಿಂಗಳಲ್ಲಿ ಪೋಡಿ ಮುಕ್ತ ಗ್ರಾಮ ತಾಲೂಕು ಡಿಕ್ಲೇರ್ ಮಾಡೋಕೆ ವೇರ್ ರೆಡಿ ಫಾರ್ ದಟ್ ನೆಕ್ಸ್ಟು ಪೋತಿ ಅದಾಲತ್ತು ಎಕ್ಸ್ ಒಂಥರ ಎಕ್ಸ್ಪೆರಿಮೆಂಟಾಗಿ ಆಗಿ ನಡೀತಾ ಇದೆ ಆನ್ಲೈನ್ ಮಾಡಿದ್ದಾರೆ ಪೂರ್ತಿ ಅದಾಲತ್ ಅಂತೇಳಿ ಕೊಟ್ಟು ಫೈವ್ ಏಟ್ ಆಗುತ್ತಿದೆ ಸೊ ಅಲ್ಲಿ ಎಕ್ಸ್ಪೆರಿಮೆಂಟ್ ನಡೀತಿದೆ ಟ್ರಯಲ್ ಅಂಡ್ ಎರ ಬೇಸಿಸ್ ಅದರಲ್ಲಿ ನಮ್ಮಲ್ಲಿ ಒಂದು ನೂರ ಐವತ್ತು ಜನಕ್ಕೆ ನಾವು ಆಂದೋಲನದಲ್ಲಿ ಮಾಡಿಕೊಟ್ಟಿದ್ವಿ ಬರೋದ್ರಿಂದಲೇ ಅದನ್ನು ಸಿಂಪ್ಲಿಫಿಕೇಶನ್ ಮಾಡ್ತೀವಿ ಅದಾಲತ್ ನೆಕ್ಸ್ಟ್ ಕಮ್ಸ್ ಟು ಒನ್ ಟು ಫೈವ್ ದಟ್ ಒಂದು ಒಂಥರ ಕಬ್ಬಿಣದ ಕಡಲೆ ಆಗಿತ್ತು ನಮಗೆ ಗೌರ್ಮೆಂಟ್ ಲ್ಯಾಂಡ್ ಗೆ ಒನ್ ಟು ಫೈವ್ ಮಾಡಿಸೋದು ಎಷ್ಟೊಂದು ಗೊತ್ತಿದೆ ಸೊ ಅದರಲ್ಲಿ ಏನಾಗಿದೆ ನಮ್ಮಲ್ಲಿ ತುಂಬ ಮಿಸ್ಸಿಂಗ್ ಕಮಿಟಿಗೆ ಹೋಗಿಬಿಟ್ಟಿದ್ರು ಸೊ ನಾನು ಬಂದಾದ್ಮೇಲೆ ಐಡೆಂಟಿಫೈ ಮಾಡಿ ಈಗ ಆಲ್ರೆಡಿ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಮಾಡಿ ಕೊಟ್ಟಿದ್ದೀವಿ ಸರ್ ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಂದು ಹತ್ತೈದು ಜನಕ್ಕೆ ಆರ್ ಟಿ ಸಿ ಇಂಡಿಕರಣ ಕೊಟ್ಟಿದ್ದು ಇನ್ನೂ ಆರ್ ಟಿ ಸಿಂಡಿಕರಣ ನಮ್ಮಲ್ಲಿ ನಡೀತಾ ಇದೆ ತ್ರೀ ನಾಟ್ ಸಿಕ್ಸ್ ಫಾರ್ಮರ್ಸ್ದು ಐಡೆಂಟಿಫೈ ಮಾಡಿ ಮಿಸ್ಸಿಂಗ್ ಕಮಿಟಿಗೆ ಹೋಗಿರೋ ಆಫರ್ಸ್ ತರಿಸ್ಕೊಂಡಿದ್ದೀವಿ ನೆಕ್ಸ್ಟ್ ಆ ಕೆಲಸ ಟೋಟಲ್ ನಮ್ಮ ಕಂದಾಯ ಇಲಾಖೆಯಿಂದಲೇ ಹೆಚ್ಚು ಕಡಿಮೆ ಟೆನ್ ತೌಸಂಡ್ ಪ್ಲಸ್ ಫಲಾನುಭವಿಗಳು ಕೂಡ ಹಾಕ್ತಾರೆ ಅದನ್ನು ಬಿಟ್ಟು ನಮ್ಮ ಬೇರೆ ಬೇರೆ ಇಲಾಖೆಗಳಿಂದ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಗುಹಲಕ್ಷ್ಮಿ ಯೋಜನೆಯಿಂದ ಇರ್ಬೋದು ಆಮೇಲೆ ಸ್ವಸಹಾಯ ಸಂಘಗಳಿಗೆ ನಮ್ಮ ಸ ಸರ್ಕಾರದಿಂದ ಆಗಿರೋ ಧನ ಸಹಾಯ ಇರ್ಬೋದು ಎಲ್ಲ ಫಲಾನುಭವಿಗಳನ್ನ ಸೇರಿ ಇಪ್ಪತ್ತು ಸಾವಿರ ಫಲಾನುಭವಿಗಳು ಕೂಡ್ಲಿಗಿಲಿಂದ ಅತಿ ಹೆಚ್ಚು ಫಲಾನುಭವಿಗಳಿರೋದು ನಮ್ಮ ಕೂಡ್ಲಿಗಿ ತಾಲೂಕಿಂದಲೇ ಟೋಟಲ್ ನಮಗೆ ಬಟ್ ಕೂಡ್ಲಿ ತಾಲೂಕು ಅಂತ ಬಂದರೆ ಇನ್ನೂರ ನಲವತ್ತು ಬಸ್ ಬಿಟ್ಟಿದ್ದಾರೆ ಬಟ್ ಕೂಡ್ಲಿಗ ಕಾನ್ಸ್ಟಿಟ್ಯೂನ್ಸಿ ಅಂತ ಬಂದರೆ ಅವ್ರಿಗೆ ಐವತ್ತು ಸೆಕ್ಷನ್ ಕೊಟ್ಟೂರಲ್ಲಿದ್ದಾರೆ ಸೊ ಎಲ್ಲ ಬಸ್ಸಿಗೂ ಕೂಡ ಒಬ್ಬೊಬ್ಬರು ನೋಡಲ್ ಆಫೀಸರ್ ಆಗಿದ್ದೀವಿ ಆಮೇಲೆ ಕಾರ್ಯಕ್ರಮ ಆಗಿರೋದ್ರಿಂದ ನಾನೇ ಪಂಚಾಯ್ತಿ ಪಂಚಾಯ್ತಿ ವಿಸಿಟ್ ಮಾಡಿ ಕರಿತಾ ಇದ್ದೀನಿ ಕಾರ್ಯಕ್ರಮ ಆಗಿರೋದ್ರಿಂದ ಸರ್ಕಾರದ ಅಧಿಕಾರಿಗಳೇ ನಾವು ಕರಿತಾ ಇದ್ದೀನಿ ಮೇರ್ ಅವರು ಬೆಳಿಗ್ಗೆ ಅವ್ರನ್ನ ಕರ್ಕೊಂಡು ಬಸ್ ಹತ್ತಿ ಬ್ರೇಕ್ಫಾಸ್ಟ್ ಮಾಡಿ ಕರ್ಕೊಂಡು ಹೋದಾಗಿಂದ ಅವ್ರನ್ನ ವಾಪಸ್ ಕರ್ಕೊಂಡ್ಬಂದು ಊರಿಗೆ ಬಿಡೋ ಜವಾಬ್ದಾರಿ ಕಂಪ್ಲೀಟ್ಲಿ ನಾವು ತಾಲೂಕು ಆಡಳಿತದಲ್ಲಿ ನಾವೇ ಬಯಸ್ತೀವಿ ಏನಾದರೂ ಇದ್ರೆ